ವೀಕ್ಷಕರೇ ನಮಸ್ಕಾರ. I P L ಫೈನಲ್ನಲ್ಲಿ ಆರ್ ಸಿ ಬಿ ತಂಡ ಗೆಲ್ಲುತ್ತಿದ್ದಂತೆ ದೂರದ ಲಂಡನ್ನಲ್ಲಿ ವಿಜಯ್ ಮಲ್ಯ ಕೂಡ ತಾವೇ ಗೆದ್ದಷ್ಟು ಖುಷಿಪಟ್ಟರು. ಅದನ್ನವರು ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಂಡ್ರು. ಆ ವಿಡಿಯೋ ವೈರಲ್ ಕೂಡ ಆಯಿತು. ವಿಜಯ್ ಮಲ್ಯರ ಈ ಸಂಭ್ರಮಕ್ಕೂ ಒಂದು ಕಾರಣವಿದೆ. ಯಾಕೆಂದರೆ ಈ ಆರ್ ಸಿ ಬಿಯ ಮೂಲ ಪುರುಷರೇ ಈ ಮಲ್ಯ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಫ್ರಾಂಚೈಸಿಯನ್ನು ಹುಟ್ಟುಹಾಕಿ ಕೆಲ ವರ್ಷಗಳವರೆಗೆ ಆಟಗಾರರನ್ನ ಸಾಕಿ ಸುದ್ದಿಯಲ್ಲಿದ್ದರು. ಹೀಗೆ ಯಾವಾಗಲೂ ಸುದ್ದಿಯಲ್ಲಿರ್ತಿದ್ದ ಮಲ್ಯ ಎರಡು ಸಾವಿರದ ಹದಿನಾರರಲ್ಲಿ ದಿಢೀರನೆ ಯಾರಿಗೂ ಸುಳಿವು ಕೊಡದೆ ಒಮ್ಮೆಲೆ ಕಣ್ಮರೆ ಆಗ್ತಾರೆ. ಆಮೇಲೆ ತಿಳಿದ ವಿಷಯವೇನೆಂದರೆ ಮಲ್ಯ ಹಲವು ಬ್ಯಾಂಕ್ಗಳಿಂದ ಸಾವಿರಾರು ಕೋಟಿ ಸಾಲ ಮಾಡಿ ತೀರಿಸಲು ಆಗದಿದ್ದಾಗ ದೇಶ ತೊರೆದು ಓಡಿ ಹೋಗಿದ್ರು ಎಂದು. ಕರಾವಳಿ ಕೊಂಕಣಿ ಮೂಲದ ಎಪ್ಪತ್ತರ ಹರೆಯದ ವಿಜಯ್ ಮಲ್ಯ ಒಬ್ಬ ದೊಡ್ಡ ಉದ್ಯಮಿ. ಯುನೈಟೆಡ್ ಬ್ರೇವರೀಸ್ ಎಂಬ ಕಂಪನಿ ಆರಂಭಿಸಿ ಯು ಬಿ ಹೆಸರಿನ ಬಿಯರ್ ತಯಾರಿಸಿ ಮದ್ಯ ಮಾರುಕಟ್ಟೆಯಲ್ಲಿ ಮುಂಚೂಣಿಯಲ್ಲಿದ್ದರು. ಅದರಿಂದ ಬಂದ ಲಾಭದಲ್ಲಿ ಸ್ಟಡ್ ಫಾರ್ಮ್ಸ್ ಅಂದರೆ ಕುದುರೆ ಸಾಕುವ ಜಾಗ, ವಿಮಾನ ಹಾರಾಟ ಸಂಸ್ಥೆ, ರಿಯಲ್ ಎಸ್ಟೇಟ್ ವಹಿವಾಟು ಮತ್ತು ಫರ್ಟಿಲೈಸರ್ ಕ್ಷೇತ್ರಕ್ಕೂ ಕಾಲಿಟ್ಟು ಕ್ಲಿಕ್ ಆಗಿದ್ರು. ಕ್ಯಾಲೆಂಡರ್ ನೆಪದಲ್ಲಿ ದೇಶದ ಸುಂದರಿಯರನ್ನೆಲ್ಲ ಒಂದು ಕಡೆ ಸೇರಿಸಿ ಗೋವಾ, ಮಾಲ್ಡೀವ್ಸ್, ಫಿಲಿಪೈನ್ಸ್ ಬೀಚ್ಗಳಲ್ಲಿ ತುಂಡು ಬಟ್ಟೆಯಲ್ಲಿ ಓಡಾಡಿಸಿ ವೈಭವೋಪೇತ ಪಾರ್ಟಿಗಳನ್ನ ವ್ಯವಸ್ಥೆ ಮಾಡಿಸಿ ಅಲ್ಲಿಗೆ ದೇಶದ ಗಣ್ಯರನ್ನ ಕರೆದು ಮೋಜು ಮಸ್ತಿ ಮಾಡಿಸುವುದು ಎಲ್ಲವೂ ಇತ್ತು. ಈ ಎಲ್ಲ ಶೋಕಿಗಳ ವ್ಯವಹಾರಗಳ ಅನುಕೂಲಕ್ಕಾಗಿ ಮಲ್ಯ ರಾಜಕಾರಣಕ್ಕೂ ಧುಮುಕಿದ್ರು. ಜನತಾದಳ, Congress ಮತ್ತು BJP ಮೂರೂ ಪಕ್ಷಗಳ ಮುಖಂಡರೊಂದಿಗೆ Subramanian Swamy, H D Deve Gowda, B S Yediyurappa, S M ಕೃಷ್ಣರ ಆತ್ಮೀಯತೆ ಕೂಡ ಸಂಪಾದಿಸಿದರು. ಕೋಟಿ ಕೋಟಿ ಕೊಟ್ಟು ಶಾಸಕರನ್ನ ಖರೀದಿಸಿ ಎರಡು ಬಾರಿ ರಾಜ್ಯಸಭಾ ಸದಸ್ಯರಾಗಿಯೂ ಆಯ್ಕೆಯಾಗಿದ್ದರು. ತಮ್ಮದೇ ಆದ ಹೊಸ ರಾಜಕೀಯ ಪಕ್ಷವನ್ನು ಸಹ ಹುಟ್ಟುಹಾಕಿದ್ರು. ಹೀಗೆ ಯಾವಾಗಲೂ ಸುದ್ದಿಯಲ್ಲಿರ್ತಿದ್ದ ಮಲ್ಯ ಎರಡ್ ಸಾವಿರದ ಹದಿನಾರರಲ್ಲಿ ದೇಶ ತೊರೆದು ಲಂಡನ್ಗೆ ಹೋಗಿದ್ದಾರೆ. ಈಗ ಮಲ್ಯ ಮತ್ತೆ ಸುದ್ದಿಗೆ ಬಂದಿದ್ದಾರೆ. ರಾಜ್ ಶಮಾನಿ ಯೂಟ್ಯೂಬ್ ಚಾನಲ್ನ ಪಾಡ್ಕ್ಯಾಸ್ಟ್ನಲ್ಲಿ ಪಾಲ್ಗೊಂಡು ಹಲವಾರು ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ. ಅದರಲ್ಲಿ ಬಹಳ ಮುಖ್ಯವಾಗಿ ಕಿಂಗ್ಫಿಶರ್ ಏರ್ಲೈನ್ಸ್ ವಿಫಲವಾಗಿದ್ದಕ್ಕೆ ಎಲ್ಲರಿಗೂ ಕ್ಷಮೆ ಕೇಳಿದ್ದಾರೆ. ಹಾಗೆಯೇ ತಮ್ಮ ಮೇಲಿದ್ದ ಹಣಕಾಸು ವಂಚನೆ ಆರೋಪಗಳಿಗೆ ಉತ್ತರಿಸುತ್ತಾ, ನೀವು ನನ್ನನ್ನು ಓಡಿ ಹೋದವ ಎಂದು ಕರೆಯಬಹುದು, ಆದರೆ ನಾನು ಓಡಿ ಹೋಗಲಿಲ್ಲ. ಈಗಾಗಲೇ ನಿಗದಿಯಾದ ಪ್ರವಾಸಕ್ಕಾಗಿ ವಿದೇಶಕ್ಕೆ ಹಾರಿದ್ದೆ. ನಾನೇಕೆ ಹಿಂದಿರುಗಲಿಲ್ಲ ಎನ್ನುವ ಕಾರಣ ನನಗೆ ನ್ಯಾಯಸಮ್ಮತವಾಗಿದೆ. ಹೀಗಾಗಿ ನೀವು ಓಡಿ ಹೋದವನೆಂದು ಕರೆಯಬಹುದು, ಆದರೆ ಕಳ್ಳ ಎಂದು ಕರೆಯೋದು ಏಕೆ? ನನ್ನಿಂದ ಏನು ಕಳ್ತನ ನಡೆದಿದೆ ಎಂಬ ಪ್ರಶ್ನೆಯನ್ನು ಎತ್ತಿದ್ದಾರೆ. ಅದೇ ಪಾಡ್ಕ್ಯಾಸ್ಟ್ನಲ್ಲಿ ಆರ್ ಸಿ ಬಿಯನ್ನು ನಾನು ಕೊಂಡುಕೊಂಡದ್ದು ಕ್ರಿಕೆಟ್ ಮೇಲಿನ ಪ್ರೀತಿಯಿಂದ ಅಲ್ಲ, ನನ್ನ ರಾಯಲ್ ಚಾಲೆಂಜ್ ಬ್ರ್ಯಾಂಡಿನ ವಿಸ್ಕಿಯನ್ನು ಮಾರುಕಟ್ಟೆ ಮಾಡುವ ಒಂದೇ ಉದ್ದೇಶದಿಂದ. ಆರ್ ಸಿ ಬಿಯಿಂದಾಗಿ ರಾಯಲ್ ಚಾಲೆಂಜ್ ವಿಸ್ಕಿಯ ಮಾರುಕಟ್ಟೆ ಸಿಕ್ಕಾಪಟ್ಟೆ ಹೆಚ್ಚಾಯಿತು ಎಂಬ ಮಾತನ್ನು ಸಹ ಹೇಳಿದ್ದಾರೆ. ಈ ಪಾಡ್ಕ್ಯಾಸ್ಟ್ ಮೂಲಕ ಭಾರತದಲ್ಲಿ ನ್ಯಾಯಸಮ್ಮತ ಮತ್ತು ಗೌರವಪೂರ್ಣ ಜೀವನದ ಭರವಸೆ ದೊರಕಿದರೆ ಹಿಂದಿರುಗುವ ಬಗ್ಗೆ ನಿಜಕ್ಕೂ ಯೋಚಿಸುತ್ತೇನೆ ಎಂದು ಮಲ್ಯ ಹೇಳಿದ್ದಾರೆ. ಸಾಲ ತೆಗೆದುಕೊಂಡಿದ್ದ ಬ್ಯಾಂಕ್ಗಳಿಗೆ ಬಾಕಿ ಹಣ ತೀರಿಸುವುದಾಗಿಯೂ ಹೇಳಿಕೊಂಡಿದ್ದಾರೆ. ಇಲ್ಲಿ ಕಂತೆಗೆ ತಕ್ಕಂತೆ ಬೊಂತೆ ಎಂಬಂತೆ ಮಲ್ಯರ ಸ್ನೇಹಿತ ಉದ್ಯಮಿ ಹರ್ಷ ಗೋಯಿಂಕ ಮಲ್ಯ ಪರವಾಗಿ ಮಾತನಾಡಿದ್ದಾರೆ. ಅವರು ಎಕ್ಸ್ನಲ್ಲಿ, ವಿಜಯ್ ಮಲ್ಯ ಐಷಾರಾಮಿ ಜೀವನ ನಡೆಸಿದ್ರು, ಸಾಲ ತೀರಿಸಲಿಲ್ಲ ಹೌದು. ಆದರೆ ಇತರ ಬೃಹತ್ ವಂಚಕರಿಗೆ ಹೋಲಿಸಿದರೆ ಅವರ ಒಂಬತ್ತು ಸಾವಿರ ಕೋಟಿ ದೊಡ್ಡದೇನೂ ಅಲ್ಲ. ಇವರಿಗಿಂತ ದೊಡ್ಡ ವಂಚಕರು ಬ್ಯಾಂಕ್ಗಳಿಂದ ಇನ್ನೂ ಹೆಚ್ಚು ರಿಯಾಯಿತಿ ಪಡೆದು ಆರಾಮಾಗಿದ್ದಾರೆ. ಬಾಕಿ ಇದ್ದರೆ ಬ್ಯಾಂಕ್ಗಳು ಕೇಳಲಿ, ಅದು ಬಿಟ್ಟು ಇವರನ್ನೊಬ್ಬರನ್ನೇ ಗುರಿ ಮಾಡುವುದು ಸರಿಯಲ್ಲ. ನ್ಯಾಯ ಎಲ್ಲರಿಗೂ ಸಮಾನವಾಗಿರಬೇಕು ಎಂದು ಬ್ಯಾಟ್ ಬೀಸಿದ್ದಾರೆ. ಉದ್ಯಮಿ ಹರ್ಷ ಗೋಯಂಕರಿಗೆ ಉತ್ತರಿಸುವ ನೆಪದಲ್ಲಿ ಮಲ್ಯ, ಧನ್ಯವಾದಗಳು ಹರ್ಷ, ಬ್ಯಾಂಕ್ಗಳು ನನ್ನಿಂದ ಆರು ಸಾವಿರದ ಇನ್ನೂರ ಮೂರು ಕೋಟಿ ಬಾಕಿಗೆ ವಿರುದ್ಧವಾಗಿ ಹದಿನಾಲ್ಕು ಸಾವಿರದ ನೂರು ಕೋಟಿ ವಸೂಲಿ ಮಾಡಲಾಗಿದೆ ಎಂದು ಕೇಂದ್ರ ಹಣಕಾಸು ಸಚಿವಾಲಯ ಬರವಣಿಗೆಯಲ್ಲೇ ದೃಢಪಡಿಸಿದೆ. ನನ್ನ ಬಗ್ಗೆ ಮಾತ್ರ ಏಕೆ ಈ ತಾರತಮ್ಯ ಎಂದು ಸಮಜಾಯಿಷಿ ಕೊಟ್ಕೊಂಡಿದ್ದಾರೆ. ಹೌದು, ಮಲ್ಯ ಹೇಳುತ್ತಿರುವುದರಲ್ಲಿ ಸತ್ಯವಿದೆ. ಕಳೆದ ಡಿಸೆಂಬರ್ನಲ್ಲಿ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಲೋಕಸಭೆಗೆ ನೀಡಿದ ಮಾಹಿತಿಯಲ್ಲಿ ಮಲ್ಯ ಆಸ್ತಿಗಳನ್ನ ಮಾರಾಟ ಮಾಡಿ ವಿವಿಧ ಬ್ಯಾಂಕ್ಗಳಿಗೆ ಹದಿನಾಲ್ಕು ಸಾವಿರ ಕೋಟಿ ವಾಪಸ್ಸು ನೀಡಲಾಗಿದೆ ಎಂದು ತಿಳಿಸಿದ್ದಾರೆ. ಆದರೆ ಮಲ್ಯ ಮೇಲಿರುವುದು ಸಾಲ ತೀರಿಸಿದ ಆರೋಪವೊಂದೇ ಅಲ್ಲ, ಅವರ ಮೇಲೆ ಅಪರಾಧ ಸಂಚು, ವಂಚನೆ ಹಾಗೂ ಅಕ್ರಮ ಹಣ ವರ್ಗಾವಣೆ ಆರೋಪಗಳು ಇವೆ. ಕಿಂಗ್ಫಿಶರ್ ಏರ್ಲೈನ್ಸ್ ಕೇಸ್ನಲ್ಲಿ ಅವರನ್ನ ಬ್ಯಾಂಕ್ ಅಧಿಕಾರಿಗಳು ವಶಕ್ಕೆ ಪಡೆದದ್ದೂ ಇದೆ. ತನಿಖಾ ಸಂಸ್ಥೆಗಳು ಅವರ ವಿರುದ್ಧ ಹಲವು ಪ್ರಕರಣಗಳನ್ನ ದಾಖಲಿಸಿರುವುದು ಉಂಟು. ಅದೆಲ್ಲಕ್ಕಿಂತ ಹೆಚ್ಚಾಗಿ ಮಲ್ಯರ ಹತ್ತಾರು ವ್ಯವಹಾರಗಳಲ್ಲಿ ಕಂಪನಿಗಳಲ್ಲಿ ದುಡಿಯುತ್ತಿದ್ದ ಸಾವಿರಾರು ಜನ ಉದ್ಯೋಗಿಗಳಿಗೆ ಸಂಬಳ ಕೊಡದೆ ಸತಾಯಿಸಿದ್ದಾರೆ. ಆ ಕುಟುಂಬಗಳು ಹಸಿವಿನಿಂದ ಸಾಯುವಂತೆ ಮಾಡಿದ್ದಾರೆ. ಅವರ ಆತ್ಮಹತ್ಯೆಗೂ ಮಲ್ಯ ಕಾರಣರಾಗಿದ್ದಾರೆ. ಇನ್ನು ಎರಡ್ ಸಾವಿರದ ಹದಿನಾರರಲ್ಲಿ ಸಿ ಬಿ I Mallya ಅವರ ಮೇಲೆ ಕಿಂಗ್ಫಿಶರ್ ಏರ್ಲೈನ್ಸ್ಗೆ ಸಂಬಂಧಿಸಿದಂತೆ ಪ್ರಕರಣ ದಾಖಲಿಸಿದೆ. ಹದಿನೇಳು ಸಾರ್ವಜನಿಕ ವಲಯದ ಬ್ಯಾಂಕ್ಗಳಿಗೆ ಆರು ಸಾವಿರದ ಒಂಬೈನೂರು ಕೋಟಿ ರುಗಳ ಸಾಲ ಪಡೆದು ತೀರಿಸದೆ ವಂಚಿಸಿರುವುದಕ್ಕೆ ವಿಜಯ್ ಮಲ್ಯ ಮತ್ತು ಕಿಂಗ್ಫಿಶರ್ ಏರ್ಲೈನ್ಸ್ ವಿರುದ್ಧ ಸಿಬಿಐ ಅಪರಾಧ ಸಂಚು ಮತ್ತು ವಂಚನೆಯ ಆರೋಪದಡಿ ಪ್ರಕರಣವನ್ನ ದಾಖಲಿಸಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ನಿಂದ ಪಡೆದ ನೂರ ಎಂಬತ್ತು ಕೋಟಿ ರುಗಳ ಸಾಲವನ್ನು ಮರುಪಾವತಿಸದೆ ವಂಚಿಸಿರುವ ಬಗ್ಗೆ ಸಿಬಿಐ ವಿಶೇಷ ನ್ಯಾಯಾಲಯವು ಜಾಮೀನಿಲ್ಲದೆ ಬಂಧನ ವಾರೆಂಟ್ ಹೊರಡಿಸಿದೆ. ಇನ್ನು ಜಾರಿ ನಿರ್ದೇಶನಾಲಯ ಅಕ್ರಮ ಹಣ ವರ್ಗಾವಣೆ ಅಡಿಯಲ್ಲಿ ಕೇಸ್ ದಾಖಲಿಸಿದೆ. ಮಲ್ಯ ಬ್ಯಾಂಕ್ಗಳಿಂದ ಪಡೆದ ಮೂರು ಸಾವಿರದ ನಾನೂರ ಐವತ್ತೇಳು ಕೋಟಿ ಸಾಲದ ಹಣವನ್ನು ಅಕ್ರಮವಾಗಿ ವಿಮಾನ ಬಾಡಿಗೆಗೆ, ಕಾರ್ಪೊರೇಟ್ ಜೆಟ್ ಓಡಾಟಕ್ಕೆ, ಫೋರ್ಸ್ ಇಂಡಿಯಾ ಎಫ್ ಒನ್ ತಂಡಕ್ಕೆ ಮತ್ತು I P ಎಲ್ನ ರಾಯಲ್ ಚಾಲೆಂಜರ್ಸ್ಗೆ ಅಕ್ರಮವಾಗಿ ಹಣ ವರ್ಗಾವಣೆ ಮಾಡಲಾಗಿದೆ ಎಂದು ಪ್ರಕರಣ ದಾಖಲಿಸಿಕೊಳ್ಳಲಾಗಿದೆ. ಇನ್ನು ಎರಡ್ ಸಾವಿರದ ಹನ್ನೆರಡರಿಂದ ಎರಡ್ ಸಾವಿರದ ಹದಿನೈದರವರೆಗೆ ಕಿಂಗ್ಫಿಶರ್ ಏರ್ಲೈನ್ಸ್ ವಿಮಾನ ಪ್ರಯಾಣಿಕರಿಂದ ಸಂಗ್ರಹಿಸಿದ ನೂರು ಕೋಟಿ ಸೇವಾ ತೆರಿಗೆಯನ್ನು ಸರ್ಕಾರಕ್ಕೆ ಪಾವತಿಸದೇ ಇರುವ ಕಾರಣಕ್ಕೆ ಸೇವಾ ತೆರಿಗೆ ಇಲಾಖೆ ಪ್ರಕರಣ ದಾಖಲಿಸಿದೆ. ಈ ಕೇಸಿನಲ್ಲಿ ಮಲ್ಯ ಮತ್ತು ಇತರರ ವಿರುದ್ಧ Mumbai court non bailable warrant issue ಮಾಡಿದ್ದೂ ಇದೆ. ಇಷ್ಟೆಲ್ಲ ಸಂಚು, ವಂಚನೆ, ಅಕ್ರಮ ಹಣ ವರ್ಗಾವಣೆಗಳಂತಹ ಅಪರಾಧಗಳನ್ನ ಎಸಗಿದ ಮಲ್ಯ ಸಾಲ ತೀರಿಸಿದ್ದೇನೆ ಎಂದು ಹೇಳ್ತಿದ್ದಾರೆ. ಅಷ್ಟೇ ಅಲ್ಲ, ಮಲ್ಯ ಕರ್ನಾಟಕ ಹೈಕೋರ್ಟ್ಗೆ ಮೊರೆ ಹೋಗಿ ಸಾಲ ಮರುಪಾವತಿ ಪ್ರಕ್ರಿಯೆಯನ್ನು ಪ್ರಶ್ನಿಸಿದ್ದಾರೆ. ಅವರ ವಕೀಲರ ಮೂಲಕ ಡಿಆರ್ಟಿ ಆದೇಶದಡಿ ಆರು ಸಾವಿರದ ಇನ್ನೂರು ಕೋಟಿ ಮರುಪಾವತಿಯಾಗಿದೆ, ಅಲ್ಲದೆ ಹತ್ತು ಸಾವಿರದ ಇನ್ನೂರು ಕೋಟಿ ವಸೂಲಿಯಾಗಿದೆ ಎಂದು ನ್ಯಾಯಾಲಯದ ಮೇಲ್ವಿಚಾರಕರು ಹೇಳಿದ್ದಾರೆ. ಸಂಸತ್ತಿನಲ್ಲಿ ಹಣಕಾಸು ಸಚಿವೆಯೇ ಹದಿನಾಲ್ಕು ಸಾವಿರ ಕೋಟಿ ವಾಪಸ್ಸು ಪಡೆದಿರುವುದಾಗಿ ಹೇಳಿಕೆ ಕೊಟ್ಟಿದ್ದಾರೆ ಎಂದು ಸಮರ್ಥಿಸಿಕೊಂಡಿದ್ದಾರೆ.
ಅಸಲಿಗೆ ವಿಜಯ್ ಮಲ್ಯ ಎಸ್ ಬಿ ಐನಿಂದ ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ಕೋಟಿ, ಇದರ ಬಡ್ಡಿ ಮೂರು ಸಾವಿರದ ಇನ್ನೂರ ಅರವತ್ತೊಂಬತ್ತು ಕೋಟಿ. ಇನ್ನು ಪಿ ಎನ್ ಬಿಯಿಂದ ಸಾವಿರದ ಒಂಬೈನೂರ ತೊಂಬತ್ತೇಳು ಕೋಟಿ, ಇದರ ಬಡ್ಡಿ ಸಾವಿರದ ಎಂಟುನೂರ ಎಂಬತ್ತೇಳು ಕೋಟಿ. ಇನ್ನು I D B ಐನಿಂದ ಒಂಬೈನೂರ ಮೂವತ್ತೊಂಬತ್ತು ಕೋಟಿ, ಇದರ ಬಡ್ಡಿ ಸಾವಿರದ ನಾನ್ನೂರ ಐವತ್ತೊಂದು ಕೋಟಿ. ಇನ್ನು ಬಿ ಒ ಎಲ್ನಿಂದ ಏಳ್ನೂರ ಎಂಟು ಕೋಟಿ, ಇದರ ಬಡ್ಡಿ ಸಾವಿರದ ಐವತ್ತೊಂದು ಕೋಟಿ. ಇನ್ನು ಬಿ ಒ ಬಿನಿಂದ ಆರುನೂರ ಐದು ಕೋಟಿ, ಇದರ ಬಡ್ಡಿ ಒಂಬೈನೂರ ಎಪ್ಪತ್ತೈದು ಕೋಟಿ. ಹೀಗೆ ವಿಜಯ್ ಮಲ್ಯ ಅವರು ಬ್ಯಾಂಕುಗಳಿಗೆ ಕೊಡಬೇಕಾಗಿರುವ ಒಟ್ಟು ಮೊತ್ತ ಹದಿನೇಳು ಸಾವಿರದ ಏಳ್ನೂರ ಎಂಬತ್ತೊಂದು ಕೋಟಿ. ಮಲ್ಯರ ಆಸ್ತಿಗಳನ್ನ ಸರ್ಕಾರ ಮಾರಾಟ ಮಾಡಿ ಬ್ಯಾಂಕ್ಗಳಿಗೆ ಕೊಟ್ಟಿರುವ ಮೊತ್ತ ಹತ್ತು ಸಾವಿರದ ಎಂಟುನೂರ ಹದಿನಾಲ್ಕು ಕೋಟಿ. ಮಿಕ್ಕಿದ್ದು ಯಾರು ಕೊಡ್ತಾರೆ? ಮಲ್ಯ ಬ್ಯಾಂಕ್ಗಳಿಂದ ಎತ್ತಿದ ಸಾವಿರಾರು ಕೋಟಿ ಸಾಲ ತೀರಿಸಿದರೋ ಇಲ್ಲವೋ ಎಂಬುದು ಮುಖ್ಯವಲ್ಲ, ಅದು ಚರ್ಚೆಯ ವಿಷಯವೂ ಅಲ್ಲ. ಇರುವುದು ಮಲ್ಯ ವಿರುದ್ಧದ ಪ್ರಕರಣಗಳು, ಅಪರಾಧ ಸಂಚು, ಹಣಕಾಸು ವಂಚನೆ ಮತ್ತು ಗಂಭೀರ ಕಾನೂನು ಉಲ್ಲಂಘನೆಗಳ ಕುರಿತು, ದೇಶದ ಕಾಯ್ದೆ ಕಾನೂನುಗಳನ್ನು ಉಲ್ಲಂಘಿಸುವ ಉಳ್ಳವರ ದಿಮಾಕನ್ನ ಕುರಿತು, ಮಾಡುವುದೆಲ್ಲವನ್ನ ಮಾಡಿ ಈಗ ಸಂತನ ಥರ ಪೋಸ್ ಕೊಡುತ್ತಿರುವ ಕುರಿತು. ಹಾಗೆಯೇ ಬ್ಯಾಂಕ್ಗಳು ಸಾಮಾನ್ಯರಿಗೆ ಸಾಲ ಕೊಡುವಾಗ ಅವರಿಂದ ಚಿನ್ನ, ಸ್ಥಿರಾಸ್ತಿ, ಬಾಂಡ್ಗಳು ಮೊದಲಾದ ನಿಖರವಾಗಿ ಮೌಲ್ಯ ನಿರ್ಧಾರ ಮಾಡಲು ಸಾಧ್ಯವಾಗುವಂತಹ ಆಸ್ತಿಗಳನ್ನ ಕೊಲ್ಯಾಟ್ರಲ್ ಸೆಕ್ಯೂರಿಟಿಯಾಗಿ ಪಡೆಯುತ್ತದೆ. ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಸಾಲ ನೀಡುವುದನ್ನು ನಿರಾಕರಿಸ್ತದೆ. ಅಕಸ್ಮಾತ್ ಕೊಟ್ಟರೆ ಸಾಲ ಮರುಪಾವತಿಗೆ ರೌಡಿಗಳನ್ನ ಬಿಟ್ಟು ಜೀವ ತೆಗೆಯಿಸ್ತದೆ. ಅದೇ ಬ್ಯಾಂಕ್ಗಳು ವಿಜಯ್ ಮಲ್ಯರಂತಹ ಶ್ರೀಮಂತ ಉದ್ಯಮಿಗೆ ಸಾಲ ಕೊಡುವಾಗ ಕಂಪನಿಯ ಲೋಗೋ ಆದ ಕಿಂಗ್ ಫಿಶರ್ ಅನ್ನು ಕೊಲ್ಯಾಟ್ರಲ್ ಸೆಕ್ಯೂರಿಟಿಯಾಗಿ ಪಡೆದಿದ್ದಾರಂತೆ. ಅಂದರೆ ಬ್ಯಾಂಕ್ ಅಧಿಕಾರಿಗಳು ಎಂತಹ ವೃತ್ತಿಪರರು, ಯಾವೆಲ್ಲ ನೀತಿ ನಿಬಂಧನೆಗಳನ್ನ ಪಾಲಿಸುವವರು ನೀವೇ ನೋಡಿ. ಬ್ಯಾಂಕ್ ಅಧಿಕಾರಿಗಳಿಗಿಂತ ಒಂದು ಕೈ ಮೇಲೆ ಎನ್ನುವಂತೆ ವಿಜಯ್ ಮಲ್ಯ ಬ್ಯಾಂಕುಗಳಿಗೆ ವಂಚಿಸಿ ದೇಶ ತೊರೆದು ಓಡಿ ಹೋಗುವಾಗ ಆಗಿನ ಕೇಂದ್ರ ಸರ್ಕಾರದ ಪ್ರಭಾವಿ ಮಂತ್ರಿ BJP ಯ ಅರುಣ್ ಜೇಟ್ಲಿಗೆ ತಿಳಿಸಿದ್ದಾರಂತೆ. ಆ ಸಂದರ್ಭದಲ್ಲಿ ಅವರು ಘನವೆತ್ತ ರಾಜ್ಯಸಭಾ ಸದಸ್ಯರಾಗಿದ್ದರು. ಜೇಟ್ಲಿಗೆ ಗೊತ್ತಿದ್ದು ಸುಮ್ಮನಾಗಿದ್ರು. ಇಂತಹ ಮಲ್ಯ ಈಗ ಸಂತನಂತೆ ಸಾಲ ತೀರಿಸಿದ್ದೇನೆ, ನ್ಯಾಯ ಸಿಕ್ಕಿದರೆ ಭಾರತಕ್ಕೆ ಬರುತ್ತೇನೆ, ಗೌರವದಿಂದ ಬದುಕುತ್ತೇನೆ ಎಂತಿದ್ದಾರೆ. ಆರ್ ಸಿ ಬಿ ತಂಡ I P L final ಗೆದ್ದ ಖುಷಿಯಲ್ಲಿರುವ ಅಭಿಮಾನಿಗಳು ವಿಜಯ್ ಮಲ್ಯನ ಬಗ್ಗೆ ಅನುಕಂಪದಿಂದ ಮಾತನಾಡಲಾರಂಭಿಸಿದ್ದಾರೆ. ಅದಕ್ಕೆ ತಕ್ಕಂತೆ ಗೌತಮ್ ಅದಾನಿ ಎಂಬ ಶ್ರೀಮಂತ ಉದ್ಯಮಿಯನ್ನ ಬೆನ್ನಿಗೆ ಕಟ್ಟಿಕೊಂಡು ವಿದೇಶ ತಿರುಗುವ, ಸಾವಿರಾರು ಕೋಟಿಗಳ ವ್ಯವಹಾರ ಕುದುರಿಸಿಕೊಟ್ಟಿರುವ, ಹಲವು ಹಲ್ಲಂಡೆಗಳನ್ನ ಮುಚ್ಚಿ ಹಾಕಿರುವ ಪ್ರಧಾನಿ ಮೋದಿಯವರಿಗೆ ಮಲ್ಯ ಪುಟ್ಟ ಮೀನಿನಂತೆ ಕಂಡು ಕರೆಸಿಕೊಂಡರೂ ಆಶ್ಚರ್ಯವಿಲ್ಲ. ಇದು ಮೋದಿ ಭಾರತ, ಬಡವರನ್ನ ಬಿಂಬಿಸುವ, ಬಲ್ಲಿದರನ್ನ ಬೆಂಬಲಿಸುವ ಭಾರತ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.